ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ನಿಜವಾಗ್ಲೂ ಈ ವಿಡಿಯೋನ ನೋಡಿದಂತೂ ನಿಮ್ಮ ಮನಸ್ಸಿಗೆ ತುಂಬ ತುಂಬ ನೋವಾಗುತ್ತೆ ಯಾಕಂತೇಳಿದ್ರೆ ನಮ್ಮ ಸಮಾಜದಲ್ಲಿ ಇಂಥ ದುಷ್ಟರು ಇದ್ದಾರಾ ಇಂಥ ಒಂದು ಕಟುಕರು ಇದ್ದಾರಾ ಶತ್ರುಗಳಿಗಾದರೂ ಒಳ್ಳೇದು ಬಯಸ್ಬೇಕು ರೀ ಅಂಥದ್ರಲ್ಲಿ ಎತ್ತು ತಂದೆ ತಾಯಿ ಈ ರೀತಿ ಕಷ್ಟವನ್ನು ಕೊಡಬಾರ್ದು ಯಾರು ಕೂಡ ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಅದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಸೊ ಈ ದೃಶ್ಯನ ನೋಡಿದ್ಮೇಲೆ ಅವರ ಒಂದು ಮಾತುಗಳನ್ನ ಕೇಳಿದ್ಮೇಲಂತೂ ಮನುಷ್ಯನ ಜನ್ಮನೇ ಬೇಕಾಗಿಲ್ಲ ಮನುಷ್ಯನಾಗ ಹುಟ್ಟದೇ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ಬಿಟ್ಟಿದೆ ಸೊ ಒಂದ್ಸತಿ ದಯವಿಟ್ಟು ವಿಡಿಯೋನ ನೋಡಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ ಏನು ಎತ್ತ ಅಂತ ನಿಮಗೆ ಅರ್ಥ ಆಗುತ್ತೆ ಸೊ ಇವಾಗ ಅವ್ರನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ ದಯವಿಟ್ಟು ಶೇರ್ ಮಾಡಿ ಇದೆ ನೋಡಿ ಮನೆ ಬಂತು ಮನೆ ಬಂತು ನಂದಾ ಇಲ್ಲ ಇಲ್ಲ ಬಂತಲ್ಲ ಯಾವ ಸಸೇ ಏನ್ ಸೊಸೆ ಏನು ಹೆಸರು ಹೌದಾ ನಿನ್ನೆ ಮನೆಯಿಂದ ಯಾರು ಕರ್ಕೊಂಡ್ ಬಂದಿದ್ ನಿಮ್ಮನ್ನ ನಾವು ಸ್ಟೇಷನ್ ಅಲ್ಲಿ ಮನೆಯಿಂದ ಯಾರು ಕರ್ಕೊಂಡ್ ಬಂದ್ರು ಅಲ್ಲವಾ ಮನೆ ಮನೆ ನಿಮ್ಮ ಮನೆಯಿಂದ

ಆಮೇಲೆ ಕರ್ಕೊಂಡೋಗಿದ್ದ ನಿಮ್ಮ ಸೊಸೆ ಹೆಸರು ಚಂದ್ರ ಇನ್ನೊಬ್ರು ಹೆಸರು ಯನ ಗೊತ್ತಿಲ್ಲ ನನ್ಗೆ ಮಗ ಎಲ್ಲಮ್ಮ ಮಗಿರುದ್ರ ಹತ್ತು ವರ್ಷ ಆಯ್ತು ಇನ್ನೊಬ್ರು ಎಷ್ಟು ಜನ ಮಕ್ಳು ನಿಮಗೆ ಇಬ್ಬರೇ ಇಬ್ಬರ ಹೆಣ್ಣು ಮಕ್ಕಳ ಹ ಏನ್ ಕೆಲಸ ಮಾಡ್ತಿದ್ರಿ ನೀವು ನಾನು ಮನೆ ಕೆಲಸ ಮಾಡ್ತಾ ಇದ್ದೆ ಸ್ವಂತ ಊರಮ್ಮ

ಬಟ್ಟೆ ಎಲ್ಲ ತಂದಿದ್ರ ನಿಮ್ ಜೊತೆನೆ ಬ್ಯಾಗ್ ಇದೆ ನಮಸ್ಕಾರ ನಿಜವಾಗ್ಲು ನಿಜವಾಗ್ಲು ಹೇಳ್ತಾ ಇದೀನಿ ಮಾನವೀಯತೆ ಮನುಷ್ಯತ್ವ ಸಂಬಂಧಕ್ಕೆ ವ್ಯಾಲ್ಯೂನೇ ಇಲ್ದಂಗೆ ನಮ್ಮ ಸಮಾಜ ಬದಲಾಗೋಗ್ಬಿಟ್ಟಿದೆ ಹೋಗ್ಬಿಟ್ಟಿದೆ ಬಹಳ ನೋವಾಗತ್ತೆ ನೋಡಿ ಮನೇಲಿ ಇದ್ದಂತ ಅಜ್ಜಿನ ನಿನಗೆ ಕೆಲಸ ಕೊಡಿಸ್ತೀನಿ ಬಾ ಅಂತೇಳಿ ಆತನ ಅಜ್ಜಿಯ ಬಟ್ಟೆ ಜೊತೆಗೆ ಎಲ್ಲವನ್ನ ತಗೊಂಡು ಒಂದು ಅಂದರೆ ಖಾಲಿ ಗ್ರೌಂಡ್ ಹತ್ರ ಕರ್ಕೊಂಡು ಬಂದು ಕೂರಿಸ್ಬಿಟ್ಟು ಇಲ್ಲೇ ಕೂತ್ಕೋ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರಂತೆ ಆ ಪುಣ್ಯಾತ್ಮರು ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ ನನಗಂತೂ ಕರ್ನಾಟಕ ಜನ ಬುದ್ಧಿ ಕಲಿಸ್ಬೇಕಿಂತವ್ರಿಗೆ ಭಾಳ ನೋವಾಗತ್ತೆ ನೀನು ನಂಬ್ತಿರೋ ಬಿಡ್ತಿರೋ ಒಂದು ಹೆಜ್ಜೆ ಕೂಡ ಅಜ್ಜಿ ಗಿಡಕ್ಕಾಗಲ್ಲ ನನಗೆ ಮಾದನಾಯ್ಕನಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಫೋನ್ ಬಂತು ಈ ಥರ ಸರ್ ಒಂದು ಅಜ್ಜಿನ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ ದಯವಿಟ್ಟು ಆಶ್ರಮಕ್ಕೆ ಕರ್ಕೊಂಡೋಗಿ ಅಂತ ಕರ್ಕೊಬಂದು ಇರೋವರೆಗೆ ನೋಡ್ಕೊಳ್ಳೋದೆ ನಮ್ಗೇನು ಕಷ್ಟ ಅಲ್ಲ ಇಂಥವ್ರು ಬುದ್ಧಿ ಕಲಿಸ್ದೆ ಹೋದ್ರೆ ನಾವು ನೀವೆಲ್ಲ ಈ ತರದ ಕೆಲಸ ಮಾಡ್ತಾನೆ ಇರಬೇಕಾಗುತ್ತೆ ಸಾಯೋವರ್ಗೂ ದಯಮಾಡಿ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಹಾಂ ಏನು ಹೇಳಿದೆ ಹಾಂ ಚೆನ್ನಾಗಿ ನೋಡ್ಕೊಂಡು ಹೌದಮ್ಮ ಇನ್ನು ಎಷ್ಟು ದಿನ ಇದ್ಬಿಡ್ತೀರಮ್ಮ ಅಮ್ಮಮ್ಮ ಅಂದರೆ ಎಷ್ಟು ದಿನ ಇದ್ಬಿಡ್ತೀರಾ ಹಾಂ ಏನು ಕೇಳ್ತೀರ ಕೇಳಿದ್ರೆ ನೀವು ಅಂತೂ ತನ್ನ

ಎ ಕಾನ್ಮೆಂಟ್ಸ್ ಎಸ್ ಇರ್ ಕಡೆನೇ ಗಾರ್ಮೆಂಟ್ಸ್ ಎದುರುಗಡೆನಾ ಹಾಂ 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 ಮೊಮ್ಮಕ್ಳಿದಾರಾ ನಿಮಗೆ ಮೊಮ್ಮಕ್ಳು ಇದ್ಯಾರು ಏನು ಹೆಸ್ರು ಮೊಮ್ಮಕ್ಳದು ಕುಮಾರ ಒಬ್ಬೆ ಹಾಂ ಹಾಂ ಅವ್ರಿಗೆ ಗೊತ್ತಾ ಹಿಂಗೆ ಕರ್ಕೊಂಡ್ಬಂದು ಬಿಟ್ಟಿರೋದು ಗೊತ್ತಿಲ್ಲ ಹಾಂ ಗೊತ್ತಿಲ್ಲ ಈಗ ಮನೇಲಿ ಹೇಳಿರ್ತಾರೆ ಅಜ್ಜಿ ಎಲ್ಲೋ ಎಲ್ಲೋ ಬೆಳಗ್ಗೆನೆ ಕಾಣೆಯಾಗ್ಬಿಟ್ಟೈತೆ ಎಲ್ಲೋಗೈತೋ ಗೊತ್ತಿಲ್ಲ ರೀ ಎಲ್ಲೋ ಎಲ್ಲೋಯ್ತಾ ಗೊತ್ತಿಲ್ಲ ಅಂದಿರ್ತಾರೆ ಸೀರಿಯಸ್ ಆಗಿ ಹೌದು ಬೆಳಗ್ಗೆಯೇ ತಿಂಡಿ ತಿಂದು ಕಾಪಿ ಕುಡಿದು ಆಚೆ ಹೋದಾರೆ ಎಲ್ಲೋದ್ರ ಗೊತ್ತಿಲ್ಲ ಅಂದ್ಬಿಡ್ತಾರೆ ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ ಅಂದಂಗೆ ಸಮಾಜದ ಪರಿಸ್ಥಿತಿ ಇದು ಆಮೇಲೆ ಈಗ ನಾವೇನಾದರೂ ವೀಡಿಯೋ ಹಾಕಿ ನಾಲ್ಕು ಜನ ಅವ್ರ ಮನೆಯವ್ರಿಗೆ ಮಕ್ ಹೋಗಿದ್ರೆ ಅವಾಗ ಬರ್ತಾರೆ ಅಯ್ಯೋ ಗೊತ್ತಿರಲಿಲ್ಲ ಕಳೆದೋಗ್ಬಿಟ್ಟವ್ರಿ ಅಂತ ಅಜ್ಜಿ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದರೆ ಬಟ್ಟೆ ಗಂಟು ಸಮೇತ ತಂದು ಅಜ್ಜಿ ಕೊಟ್ಬಿಟ್ಟು ಕೂರಿಸ್ಬಿಟ್ಟು ಹೋಗೋರಿ ನಿಜವಾಗ್ಲೂ ಇಂಥ ಇಂಥ ನತದೃಷ್ಟ ಮಕ್ಳಾಗಿರ್ಬೋದು ಇಂಥ ನತದೃಷ್ಟ ಸಂಬಂಧಿಕರುಗಳ ಅವಶ್ಯಕತೆ ಇಲ್ಲ ಈ ಭೂಮಿ ಮೇಲೆ ನಿಜ್ವಾಲೂ ಹೇಳ್ತೀನಿ ಪ್ರಾಣಿ ಪಕ್ಷಿಗಳೇ ತುಂಬ ನೀಟಾಗಿ ಸೊಗಸಾಗಿ ಒಂದು ಭಾವನೆ ಬಂದ್ ಬಂದ್ ಏನು ಭಾವನೆಗಳು ತುಂಬಿ ಪ್ರೀತಿಯಿಂದ ಬದುಕ್ತವೆ ಅಂಥದ್ರಲ್ಲಿ ಮನುಷ್ಯರಾದವ್ರ ನಾವುಗಳು ಆ ನಾಯಿಗಿಂತ ಕಡೆಯಾಗಿ ಬದುಕ್ತಾ ಇದೀವಿ ಬಹಳ ಬೇಜಾರಾಗುತ್ತೆ ಅಲ್ವಾ ಹಾ ಬಾ ಕೆಳಿ ಕಿಳಿತಿಯಾ ಬಾ ಬತ್ತರ್ ಬಾ ಎಲ್ಲೂ ಹೋಗಲ್ಲ ಊರಿಗೆ ಬಂದವ್ರು ನೀರಿಗೆ ಬರ್ಲೇಬೇಕು ನಿನಗೆ ಬಂದಿದ್ದು ಅವ್ರು ಅನ್ಭವಿಸ್ಲೇಬೇಕು ಇವತ್ತಲ್ಲ ನಾಳೆ ಬಾ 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 ಹಿಡ್ಕಾಯಿ ಇದನ್ನು ಇದನ್ನು ಕೇಳಿ ನೋಡಿದ್ರಾ ಈ ಇಳಿ ವಯಸ್ಸಲ್ಲಿ ಯಾವ ಕೆಲಸ ಕೊಡಿಸ್ತೀರಿ ಎಂತ ಕೆಲಸ ಕೊಡಿಸ್ತೀರಾ ಕೆಲಸ ಕೊಡಿಸ್ತಾರಾ ಜೆ ನಿಮಗೆ ಕೆಲಸ ಕೊಡಿಸ್ತೀನಿ ಅಂತ ಕರ್ಕೊಂಡ್ಬಂದ್ರಾ ಏನು ಕೆಲಸ ಮಾಡ್ತೀಯಾ ಏನು ಕೆಲಸನೂ ಮಾಡೋಲ್ಲ ಮತ್ತೆ ಕೆಲಸ ಕೊಡಿಸ್ತೀನಿ ಅಂತ ತಕ್ಷಣ ಬಂದ್ಬಿಟ್ಟಿದೀಯಾ ನೇಡಿ ನೈಡಿ ಅಲ್ಲಿ ಕೂತಿದ್ರು ಅಂತೆ ಅಂದ್ರಿ ಹಾಂ ಮನೆ ಕಾಯ್ಕೊಂಡು ಕೂತಿದ್ರು ಅಂತೆ ಅಂದ್ರಿ ಮನೆ ಕಾಯ್ಕೊಂಡು ಕೂತ್ಕೊಳ್ಳೋ ಕೆಲಸ ಹೌದು ಈ ವಯಸ್ಸಲ್ಲಿ ಮನೆ ಕಾಯ್ಕೊಂಡ್ ಕೂತ್ಕೋಬೇಕಾದ್ದೆ ಬಾವ ಇವತ್ತಿನ ಪ್ರಪಂಚ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಮನೇಲಿರೋ ನಾಯಿಗಿರೋ ಪ್ರೀತಿ ತಾಯಿಗಿಲ್ದಂಗ್ ಆಗೋಗ್ಬಿಟ್ಟಿದೆ ದಯವಿಟ್ಟು ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ ಇದು ಸತ್ಯ ಇದು ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ ಒಂದು ನಾಯಿನ ಪ್ರೀತವಷ್ಟು ಕೂಡ ತಾಯಿಯಿಂದ ಪ್ರೀತಿಸೋದು ಕಮ್ಮಿಯಾಗಿ ಕೊಟ್ಟೈತೆ ಅಷ್ಟು ಜನ ಕ್ರೂರತ್ವನ ಮೆರಿತಾ ಇದಾರೆ ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗಂತೂ ಅದೇ ಆರಾಮಾಗಿ ಹೋಗನ್ ನಮ್ಮ ಮನೆಗೆ ತಲೆ ಯಾಕೆಸ್ಕಿಯ ದೊಡ್ಡ ಮನೆ ನಮ್ದು ಬಾಮ್ಮ ಇರಲೇ ಬಿಡ ಹಾಂ ಚೆನ್ನಾಗೇಂದ್ರಿ ಯಾವ ಥರ ಎಲ್ಲರೂ ಹೆಂಗಿದ್ರೆ ಹಂಗಿದ್ರೆ ಸಾಕಾ ಬ ಹಿಂಗಣ ಹಿಂಗ್ ತಿರ್ಬೇಕು ಬೈಲಿ ನಮ್ಮ ಬಾಸ ಒಬ್ರು ಅವ್ರೇ ನೋಡಿಲ್ವಾ ನೀನು ನೋಡಲ್ಲಿ ಕಾಣ್ತವ್ರೆ ಬೈಲಿ ಅಲ್ಲಿ ನೋಡಲ್ಲಲ್ಲಿ ಕಾಣ್ತವ್ರಾ ಯಾರವ್ರು ಏ ಇಲ್ಲ ಇಲ್ಲ ಅವರಲ್ಲ ಅವ್ರು ಬನ್ನಿ ತೋರಿಸ್ತೀನಿ ರೆಡಿಯಾಕಾಗುತ್ತಾ ನೋಡಿ ನೋಡಿರಿ ಅದೇ ಊಟ ಮಾಡ್ದಾ ಸೂಪರ್ ಅವರು ಇಲ್ಲಿ ಇಲ್ಲಿ ಹಾಂ ಶ್ರೀಮಾತ್ಮವ್ರಾ ಕಾಣ್ತಾ ಇದ್ದಾರಾ ನಿಮಗೆ ಬಂದು ಎರಡು ಮನೆ ಅವರೇ ಕರ ಅವರೇ ಕರ್ಕೊಂಡ್ಬಂದಿರೋದು ನಿಮ್ಮನ್ನ ಯಾರು ಕರ್ಕೊಂಡ್ಬಂದಿ ಹೇಳಿ ಹಾ ಬನ್ನಿ ಕರ್ಕೊಂಡಿದ್ದೀರಿ ಮುಂದೆ ಬನ್ನಿ ಒಂದು ಟೈಮ್ ಮುಗೀರಿ ಸಾಕಿಲ್ಲ ಇಲ್ಲ ಇಲ್ಲ ನಿಂತ್ಕೊಂಡೆ ಮುಗೀರಿ ಪರವಾಗಿಲ್ಲ ಹಾ ಸೂಪರ್ ನಿಮ್ಮ ಮಗನ ಹೆಸರೇನು ಹೆಸ್ರೇನು ಇನ್ನೊಬ್ರು ಇನ್ನೊಬ್ರಿಲ್ವ ಮಕ್ಳಿಲ್ವಾ ಇನ್ಯಾರೂ ಮಗ ಇಲ್ವಾ ಮಗ ಇದೆ ಅವ್ನೇಶ ಇಲ್ಲ ಯಾಕೆ ಅಲ್ತಿದ್ದೀರಾ ಕಲಸಕ್ಕೆ ಹೋಗಿ ಯಾಕೆ ಕಲ್ತಿದ್ದೀರ ಅಂದೆ ಯಾಕೆ ಅಳ್ತಿದ್ದೀರ ಅಂದೆ ಏನು ಅದೃಷ್ಟ ಲ ಕಣವ್ವ ನೀನು ಅದೃಷ್ಟು ಅಂತೀನಿ ನಿಂಗಾರ ಒಂದು ಒಳ್ಳೆಯ ಜಾಗ ಸಿಕ್ಕೈತೆ ನಿನ್ನ ನಿನ್ನ ಬಿಟ್ಟೋದ್ರ ಅನುಭವಿಸ್ತಾರಲ್ಲ ಯಾರು ನೋಡಕ್ಕಾಗಲ್ಲ ಎಷ್ಟ್ ದಿನ ಇರ್ತಾರಣ್ಣ ಎಷ್ಟ್ ದಿನ ಇರ್ತೀರಾ ಈ ನೋಡಿ ಅಮ್ಮಮ್ಮ ಒಂದ್ ಆರು ತಿಂಗಳ ಒಂದು ವರ್ಷನ ಓಲಿ ಒಂದ್ ಎರಡು ವರ್ಷಾನ ಏನ್ ಕೇಳ್ತಾರ್ರಿ ಒಂದ್ಚೂರು ಅನ್ನ ಎಲ್ಲ ಮನೆ ಕಳಕ್ ಒಂಚೂರು ಜಾಗ ಯಾಕ್ರಿ ಇಷ್ಟೊಂದು ಕೂರಿಗಳಾಗ್ತಾಯಿಲ್ಲ ನಿಜವಾದ್ಲೇ ಹೇಳ್ತೀನಿ ನೀವು ಎತ್ತು ತಂದೆ ತಾಯಿಗಿರ್ನ ಬೀದಿಗೆ ಬಿಸಾಕ್ಬಿಟ್ಟು ಯಾವುದೋ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಅಲಂಕಾರ ತುಪ್ಪದ ಅಭಿಷೇಕ ಎಲ್ಲ ಮಾಡಿಸಿದ್ರೆ ಭಗವಂತ ನಿಮ್ಗೆ ಖಂಡಿತ ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಳ್ಳಕ್ ಹೋಗ್ಬೇಡ್ರಿ ಒಂದು ಮಾತನ್ನ ಸತ್ಯವಾದ ಅರ್ಥ ಮಾಡ್ಕೊಳ್ಳಿ ಎತ್ತು ತಂದೆ ತಾಯಿಗೆ ಎಷ್ಟಾಗುತ್ತೋ ಅಷ್ಟೊಂದು ಅನುಷ್ಠಾನನೇ ಇಕ್ಬೇಕು ಅಂತಿಲ್ಲ ದಿನಕ್ಕೆ ಒನ್ ಟೈಮ್ ಕೊಡಿ ಸಾಕು ನಿಜವಾಗ್ಲೂ ಭಗವಂತ ಮೆಚ್ಕೊತಾನೆ ಅಂತದನ್ನ ಬಿಟ್ಟು ಈ ರೀತಿ ಕರ್ಕೊಂಡು ಹೋಗಿ ಗಾರ್ಮೆಂಟ್ಸ್ ಒಳಗೈತೆ ಬಟ್ಟೆ ಹೊಲಿತವ್ರೆಲ್ಲ ಅದೇ ಪಕ್ಕದಲ್ಲೈತೆ ಪಕ್ಕದ ರೋಡಲ್ಲಿ ಬಾ ಹೋಗಣ್ಣ ಬಾ ಗಾರ್ಮೆಂಟ್ಸ್ ಕರ್ಕೊಯ್ತಾ ಇದ್ದೀನಿ ರೋಡ್ ಇದು ಹೈವೇ ಹಾ ಜಾಸ್ತಿ ಬಸ್ಸು ಲಾರಿ ಜಾಸ್ತಿ ಓಡಾಡ್ತೀವಿ ಅಲ್ವಾ ಜೇ ಬಾ ನಿಂಗೆ ತುಂಬಾ ಜನ ಫ್ರೆಂಡ್ಸ್ ಅವ್ರೆ ಗಾರ್ಮೆಂಟ್ಸ್ ಅಲ್ಲಿ ನೋಡಿಲ್ವಾ ನೋಡಿ ಕಾಣವ್ರ ನೋಡಿ ಇವರು ಗಾರ್ಮೆಂಟ್ಸ್ ಓನರು

ಫ್ಯಾಕ್ಟ್ರಿಗೆ ಬಂದ ಯಾವ ಊರಿಗೆ ಹಾಂ ಬ್ಯಾಂಕಿಗೆ ಹೋಗಕ್ಕ ಯಾವ ಊರು ಬ್ಯಾಂಕು ಯಾವ ಊರಾಗದೇ ಬೇರೆ ತಮ್ಮ ಊರು ಯಾವುದು ಇದೇ ಊರ ಊರ ಹೆಸರು ಸ್ನೇಹಿತರೆ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು ಶೇರ್ ಮಾಡಿ ಅವ್ರ ಮನೆಯವ್ರು ಯಾರಾದರೂ ಇದ್ದರೆ ಅವ್ರು ವಾರಸದಾರಿದ್ರೆ ಬಂದು ಕರ್ಕೊಂಡು ಹೋಗ್ಲಿ ಇನ್ನೇನು ಹೇಳೋಕ್ಕಾಗಲ್ಲ ನನಗಿನ್ನ ಹೆಚ್ಚಿಗೆ ಬೈಯೋಕ್ಕೂ ಬರೋಲ್ಲ ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ ಶನೇಶ್ವರ ಸ್ವಾಮಿ ಆಶೀರ್ವಾದ ಶಿವಕುಮಾರ್ ಸ್ವಾಮಿ ಆಶೀರ್ವಾದ ಸಿಗಲಿ ಭಗವಂತ ಶನೇಶ್ವರ ಸ್ವಾಮಿಯವರು ನಿಮ್ಮೆಲ್ಲರೂ ಒಳ್ಳೇದು ಮಾಡಲಿ ಅಜ್ಜಿ ಆರಾಮಾಗಿರು ನಿಮ್ಮ ಮನೆಯವ್ರು ಬರಲಿ ಕಳಿಸ್ಕೊಡ್ತೀನಿ ಸರಿನಾ ಏನಂತೀಯ ಹೇಳು ಬಂದು ಕರ್ಕೊಂಡು ಅಂತ ಹೇಳು ಬಂದು ಕರ್ಕೊಂಡೋಗಿ ಏನು ಹಲೋ ಹಾಂ ಚಂದ್ರಮ್ಮ ಹಾಂ ಬಾ ಕರ್ಕೊಂಡು ಹೋಗು ಜ್ವರ ಹೇಳು ಚಂದ್ರ ಬಾ ಕರ್ಕೊಂಡು ಹೋಗು ಏನು ಆಶ್ರಮ್ದಲ್ಲಿ ನಾನು ಬಂದು ಕರ್ಕೊಂಡು ಬಂದು ಕರ್ಕೊಂಡು ಹೇಳು ಇಲ್ಲ ಆಶ್ರಮದಲ್ಲಿ ಬಂದು ಕರ್ಕೊಂಡು ಅಂತ ಅಂತ ಬರ್ಬೋದು हां तले के बड़ा आराम गिरा जी बता रे हां सरी ना हां काय